ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು KSRP SRPC 2014ರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಈಗ ಬನ್ನಿ, ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ಕೊಂಡು ಹೋಗೋಣ. ನೋಡಿ, ಪ್ರಶ್ನೆ ಸಂಖ್ಯೆ 1, ಮಹದಾಯಿ ಜಲವಿವಾದ ಯಾವ ರಾಜ್ಯಗಳ ನಡುವೆ ಹರಿಯುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ ಮತ್ತು ಗೋವಾ. ಏನು? ಕರ್ನಾಟಕ ಮತ್ತು ಗೋವಾ. ಪ್ರಶ್ನೆ ಸಂಖ್ಯೆ 2, ಮಹಾತ್ಮ ಗಾಂಧೀಜಿಗೆ ರಾಜಕೀಯ ಗುರು ಎಂದು ಪ್ರಸಿದ್ಧರಾದವರು ಯಾರು ಅಂತ ಕೇಳಿದ್ದಾರೆ. ಮಹಾತ್ಮ ಗಾಂಧೀಜಿಗೆ ರಾಜಕೀಯ ಗುರು ಎಂದು ಪ್ರಸಿದ್ಧರಾದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಗೋಪಾಲ್ ಕೃಷ್ಣ ಗೋಖಲೆ. ಗೋಪಾಲ್ ಕೃಷ್ಣ ಗೋಖಲೆ. ಪ್ರಶ್ನೆ ಸಂಖ್ಯೆ 3, ಸ್ವೈನ್ ಫ್ಲೂಗೆ ಕಾರಣವಾದ ವೈರಸ್ ಯಾವುದು ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಎ H1N1 virus. ನೋಡಿ, H1N1 virus. ಪ್ರಶ್ನೆ ಸಂಖ್ಯೆ 4, ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಪ್ರಸಿದ್ಧರಾದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪುರಂದರದಾಸರು. ಆಪ್ಷನ್ ಬಿ ಪುರಂದರದಾಸರು. ಪ್ರಶ್ನೆ ಸಂಖ್ಯೆ 5, ನವದೆಹಲಿಯಲ್ಲಿ ನಡೆದ 66ನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ ಯಾರಾಗಿದ್ದರು ಅಂತ ಕೇಳಿದ್ದಾರೆ. ನವದೆಹಲಿಯಲ್ಲಿ ನಡೆದ 66ನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ ಯಾರಾಗಿದ್ದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ USA ಅಧ್ಯಕ್ಷರು. ನೋಡಿ, USA ಅಧ್ಯಕ್ಷರು. ಪ್ರಶ್ನೆ ಸಂಖ್ಯೆ 6, ಈ ಕೆಳಗಿನವುಗಳಲ್ಲಿ ಯಾವುದು ಕಲ್ಲಿದ್ದಲಿನ ವಿಧ ಅಲ್ಲ ಅಂತ ಕೇಳಿದ್ದಾರೆ. ಕಲ್ಲಿದ್ದಲಿನ ವಿಧ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹೆಮಾಟೈಟ್. ಹೆಮಾಟೈಟ್. ಪ್ರಶ್ನೆ ಸಂಖ್ಯೆ 7, ಆದಿಗ್ರಂಥವನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಆದಿಗ್ರಂಥವನ್ನು ರಚಿಸಿದವರು. ಸರಿಯಾದ ಉತ್ತರ ಆಪ್ಷನ್ ಬಿ ಗುರು ಅಮರ್ದಾಸ್. ಗುರು ಅಮರ್ದಾಸ್. ಪ್ರಶ್ನೆ ಸಂಖ್ಯೆ 8, ಜೈನ ಧರ್ಮದ ಕೊನೆಯ ತೀರ್ಥಂಕರರು ಯಾರು ಅಂತ ಕೇಳಿದ್ದಾರೆ. ಜೈನ ಧರ್ಮದ ಕೊನೆಯ ತೀರ್ಥಂಕರರು option D Mahavira. Option D Mahavira. ಪ್ರಶ್ನೆ ಸಂಖ್ಯೆ 9, ನೆಫ್ರಾನ್ಗಳು ಈ ಕೆಳಗಿನ ಅಂಗಕ್ಕೆ ಸಂಬಂಧಿಸಿವೆ ಅಂತ ಕೇಳಿದ್ದಾರೆ. ನೆಫ್ರಾನ್ಗಳು ಈ ಕೆಳಗಿನ ಅಂಗಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಕೋಶ. ಆಪ್ಷನ್ ಬಿ ಮೂತ್ರಕೋಶ. ಪ್ರಶ್ನೆ ಸಂಖ್ಯೆ 10, ಕರ್ನಾಟಕವು ಎಷ್ಟು ರಾಜ್ಯಗಳ ಜೊತೆ ಗಡಿಯನ್ನು ಹಂಚಿಕೊಂಡಿದೆ ಅಂತ ಕೇಳಿದ್ದಾರೆ. ಎಷ್ಟು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ 6. Option C 6. ಪ್ರಶ್ನೆ ಸಂಖ್ಯೆ 11, ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಜಾರಿಯಾಗಿದ್ದು ಡ್ಯಾಶ್ ವರ್ಷದಲ್ಲಿ ಅಂತ ಕೇಳಿದ್ದಾರೆ. ನೋಡಿ, ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಜಾರಿಯಾಗಿದ್ದು. ಸರಿಯಾದ ಉತ್ತರ ಆಪ್ಷನ್ ಎ 1985. Option A 1985. ಪ್ರಶ್ನೆ ಸಂಖ್ಯೆ 12, ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳವು ಯುನೆಸ್ಕೋ ಪಟ್ಟಿಗೆ ಸೇರಿಲ್ಲ ಅಂತ ಕೇಳಿದ್ದಾರೆ. ಯುನೆಸ್ಕೋ ಪಟ್ಟಿಗೆ ಸೇರಿಲ್ಲ. ಸರಿಯಾದ ಉತ್ತರ option C Aihole. Option C Aihole.
ಪ್ರಶ್ನೆ ಸಂಖ್ಯೆ 13, ಕರ್ನಾಟಕದ ಕಾಶ್ಮೀರ ಎಂದು ಡ್ಯಾಶ್ ಜಿಲ್ಲೆಯನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಕರ್ನಾಟಕದ ಕಾಶ್ಮೀರ ಎಂದು ಡ್ಯಾಶ್ ಜಿಲ್ಲೆಯನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Kodagu. Option C Kodagu. ಪ್ರಶ್ನೆ ಸಂಖ್ಯೆ 14, ಓಜೋನ್ ಈ ಕೆಳಗಿನ ಯಾವ ವಲಯದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಓಜೋನ್ ಈ ಕೆಳಗಿನ ಯಾವ ವಲಯದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಮೋಷ್ಣ ವಲಯ. ಸಮೋಷ್ಣ ವಲಯ. ಪ್ರಶ್ನೆ ಸಂಖ್ಯೆ 15, ಈ ಕೆಳಗಿನ ಯಾವ ಜಿಲ್ಲೆ ಭಾರತ ಸಂವಿಧಾನದ 371J ವಿಧಿಯಡಿಯಲ್ಲಿ ಬರುವುದಿಲ್ಲ ಅಂತ ಕೇಳಿದ್ದಾರೆ. ಬರುವುದಿಲ್ಲ ಅಂತ ಕೇಳಿದ್ದಾರೆ. ನೋಡಿ, ಅದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಿಸಿದ್ದು, ಅದಕ್ಕೆ ಬಾಗಲಕೋಟೆ ಬರಲ್ಲ ಇಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಆಪ್ಷನ್ ಸಿ ಬಾಗಲಕೋಟೆ, ಅದು ಬರಂಗಿಲ್ಲ, ಅದು ಕಲ್ಯಾಣ ಕರ್ನಾಟಕ ಅಲ್ಲ. ಪ್ರಶ್ನೆ ಸಂಖ್ಯೆ 16, ಗ್ಲೂಕೋಸ್ನ ರಾಸಾಯನಿಕ ಸೂತ್ರ ಅಂತ ಕೇಳಿದ್ದಾರೆ. ಗ್ಲೂಕೋಸ್ನ ರಾಸಾಯನಿಕ ಸೂತ್ರ. ಸರಿಯಾದ ಉತ್ತರ ಆಪ್ಷನ್ ಡಿ C6H12O6. C6H12O6 ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 17, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಆಪ್ಷನ್ ಡಿ ಸರಿಯಾದ ಉತ್ತರ 2.5 ವರ್ಷಗಳು. ಅಂದರೆ 2.5 ವರ್ಷಗಳು, 2 ವರ್ಷ 6 ತಿಂಗಳು ನೋಡಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 18, ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆ ಮಾಡುವ ಅಂಗಾಂಶ. ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆ ಮಾಡುವ ಅಂಗಾಂಶ. ಸರಿಯಾದ ಉತ್ತರ option A xylem. Option A xylem. ನೋಡಿ, ಕ್ಸೈಲಮ್ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 19, ಅತ್ಯಂತ ಗಟ್ಟಿಯಾದ ಅಲೋಹ ಅಂತ ಕೇಳಿದ್ದಾರೆ. ಅಲೋಹ ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ವಜ್ರ. ಆಪ್ಷನ್ ಸಿ ವಜ್ರ. ಪ್ರಶ್ನೆ ಸಂಖ್ಯೆ 20, ಜನಪ್ರಿಯ ನಿತ್ಯೋತ್ಸವ ಭಾವಗೀತೆಯನ್ನು ರಚಿಸಿದವರು. ನಿತ್ಯೋತ್ಸವ ಭಾವಗೀತೆಯನ್ನು ರಚಿಸಿದವರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C K S Nisar Ahmed. K S Nisar Ahmed. ಪ್ರಶ್ನೆ ಸಂಖ್ಯೆ 21, ರಾಮು ಸೋಮುವಿನ ವಯಸ್ಸಿನಿಗಿಂತ 2 ಪಟ್ಟು ದೊಡ್ಡವನು ಮತ್ತು ಕಿಟ್ಟಿಗಿಂತ 4 ವರ್ಷ ದೊಡ್ಡವನು. ಈಗ ಕಿಟ್ಟಿಗೆ 8 ವರ್ಷ, ಸೋಮಿನ ವಯಸ್ಸು ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನೋಡಿ, ಯಾವುದೂ ಅಲ್ಲ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 22, ಪಾರಾದೀಪ್ ಬಂದರು ಇರುವುದು ಡ್ಯಾಶ್ ರಾಜ್ಯದಲ್ಲಿ. ಪಾರಾದೀಪ್ ಬಂದರು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Orissa. Option C Orissa. ಪ್ರಶ್ನೆ ಸಂಖ್ಯೆ 23, ಶಿಲ್ಪವೇದ ಇದರ ಭಾಗವಾಗಿದೆ. ನೋಡಿ, ಶಿಲ್ಪವೇದ ಇದರ ಭಾಗವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ. ನೋಡಿ, ಅಲ್ಲಿ ಎರಡು ರೈಟ್ ಆಗಿದೆ, ಸರಿಯಲ್ಲದು. ಆಪ್ಷನ್ ಬಿ ಸರಿಯಾದ ಉತ್ತರ ಯಜುರ್ವೇದ. Option B Yajurveda. ಪ್ರಶ್ನೆ ಸಂಖ್ಯೆ 24, ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯುತ್ತಾರೆ? ನೋಡಿ, ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ option D Samudragupta. Option D Samudragupta. ಪ್ರಶ್ನೆ ಸಂಖ್ಯೆ 25, ರಾಷ್ಟ್ರಪತಿಯವರು ಲೋಕಸಭೆಯಲ್ಲಿ ಯಾರ ಶಿಫಾರಸಿನ ಮೇರೆಗೆ ವಿಸರ್ಜಿಸಬಹುದು ಅಂತ ಕೇಳಿದ್ದಾರೆ. ರಾಷ್ಟ್ರಪತಿಯವರು ಲೋಕಸಭೆಯನ್ನು ಯಾರ ಶಿಫಾರಸಿನ ಮೇರೆಗೆ ವಿಸರ್ಜಿಸಬಹುದು? ಸರಿಯಾದ ಉತ್ತರ ಆಪ್ಷನ್ ಎ ಪ್ರಧಾನಮಂತ್ರಿಗಳು. ಆಪ್ಷನ್ ಎ ಪ್ರಧಾನಮಂತ್ರಿಗಳು.
ಪ್ರಶ್ನೆ ಸಂಖ್ಯೆ 26, ಕರ್ನಾಟಕದಲ್ಲಿ ಇತ್ತೀಚೆಗೆ ರಚನೆಯಾದ ಹೊಸ ಜಿಲ್ಲೆ ಯಾವುದು ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಎ ಯಾದಗಿರಿ. ನೋಡಿ, ಇದು 2014 ಕ್ವಶನ್ ಪೇಪರು, ಆಮೇಲೆ ವಿಜಯನಗರ ಆಗಿದೆ, ನೋಡ್ಕೊಳ್ಳಿ. ಆಮೇಲೆ ಹೇಳ್ಬೇಡಿ ಕಮೆಂಟಲ್ಲಿ ಏನೇನೋ ಬೈದು ಬಿಡಬೇಡಿ ಆಮೇಲೆ. ಸರಿಯಾದ ಉತ್ತರ ಆಪ್ಷನ್ ಎ ಯಾದಗಿರಿ. ಅವಾಗಿಂದ ಇದು 2014 ಕ್ವಶನ್ ಪೇಪರ್ ಅಲ್ಲ, ಅದಾಗಿಂದು. ಅದಾದಮೇಲೆ ನೆಕ್ಸ್ಟ್ ವಿಜಯನಗರ ಆಗಿದೆ, ಅದನ್ನು ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 27, ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ. ಸೂಪ ಅಣೆಕಟ್ಟು, ಸೂಪ, ಕಪ್ಪತ್ತಗುಡ್ಡ, ಕುಂಸಿ, ಖಾನಾಪುರ ಯಾವುದಕ್ಕೆ ಸಂಬಂಧಿಸಿದ ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಇದರಲ್ಲಿ ಬಂದು ಆಪ್ಷನ್ ಡಿ ನೋಡಿ. ಒಂದನೇದು ಒಂದು ಅಂದರೆ ಸೂಪ ಅಣೆಕಟ್ಟು ಬಂದ್ಬಿಟ್ಟು ಮ್ಯಾಂಗನೀಸ್ ಸಂಬಂಧಪಟ್ಟಿದೆ. ಎರಡನೇದು ಮೂರು ನೋಡಿ, ಕಪ್ಪತ್ತಗುಡ್ಡ ಬಂದ್ಬಿಟ್ಟು ಚಿನ್ನದ ಇದ್ರು, ಕುಂಸಿ ಬಂದ್ಬಿಟ್ಟು ನಾಲ್ಕನೇದು ನೋಡಿ ಕಬ್ಬಿಣದ ಇದ್ರು, ಖಾನಾಪುರ ಬಂದ್ಬಿಟ್ಟು ಆಪ್ಷನ್ ಎರಡನೇದಕ್ಕೂ ಬಾಕ್ಸೈಟ್ ಸಂಬಂಧಿಸಿದೆ ನೋಡಿ. ಸರಿಯಾದ ಉತ್ತರ ಇನ್ನೊಂದು ಸಾರಿ ನೋಡ್ಕೊಳ್ಳಿ, ಆಪ್ಷನ್ ಡಿ ಸರಿಯಾದ ಉತ್ತರ. ಸೂಪ ಬಂದ್ಬಿಟ್ಟು ಮ್ಯಾಂಗನೀಸು, ಕಪ್ಪತ್ತಗುಡ್ಡ ಬಂದ್ಬಿಟ್ಟು ಚಿನ್ನದ ಇದ್ರಿಗೆ ಫೇಮಸ್ಸು, ಕುಂಸಿ ಬಂದ್ಬಿಟ್ಟು ಕಬ್ಬಿಣದ ಇದಿರು, ಖಾನಾಪುರ ಬಂದ್ಬಿಟ್ಟು ಬಾಕ್ಸೈಟ್ ಫೇಮಸ್ಸು. ಪ್ರಶ್ನೆ ಸಂಖ್ಯೆ 28, ಕಪ್ಪು ಮಣ್ಣು ಶಿಲೆಯ ಶಿಥಿಲೀಕರಣದಿಂದ ಆಗಿದೆ ನೋಡಿ. ಕಪ್ಪು ಮಣ್ಣು ಯಾವುದರಿಂದ ಶಿಥಿಲೀಕರಣದಿಂದ ಆಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬಸಾಲ್ಟ್, ಬಸಾಲ್ಟ್ ಮಣ್ಣು ನೋಡಿ. ಪ್ರಶ್ನೆ ಸಂಖ್ಯೆ 29, ಈಗಿನ ಇಸ್ರೋ ಅಧ್ಯಕ್ಷರು ಯಾರು ಅಂತ ಕೇಳಿದ್ದಾರೆ. ಅಂದರೆ 2014ರಲ್ಲಿ ಈ ಪ್ರಸ್ತುತ ಯಾರಿದ್ದಾರೆ ನೋಡ್ಕೊಳ್ಳಿ. ಆವಾಗ 2014ರಲ್ಲಿ ಈ ಆಪ್ಷನ್ ಎ ಕೆ ರಾಧಾಕೃಷ್ಣನ್ ಅಂತ ಇದ್ದರು. ಪ್ರಶ್ನೆ ಸಂಖ್ಯೆ 30, 2014ರ ವಿಶ್ವ ಬಿಲಿಯರ್ಡ್ಸ್ ಚಾಂಪಿಯನ್ ಯಾರು ಅಂತ ಕೇಳಿದ್ದಾರೆ ನೋಡಿ. 2014ರ ವಿಶ್ವ ಬಿಲಿಯರ್ಡ್ಸ್ ಚಾಂಪಿಯನ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಪಂಕಜ್ ಅಡ್ವಾಣಿ ನೋಡಿ, ಪಂಕಜ್ ಅಡ್ವಾಣಿ. ಪ್ರಶ್ನೆ ಸಂಖ್ಯೆ 31, ನಮ್ಮ ದೇಶದ ಸಂಸದೀಯ ರೂಪದ ಸರ್ಕಾರ ಈ ದೇಶದಿಂದ ಆಯ್ದುಕೊಳ್ಳಲಾಗಿದೆ ನೋಡಿ. ನಮ್ಮ ದೇಶದ ಸಂಸದೀಯ ರೂಪದ ಸರ್ಕಾರ ಈ ದೇಶದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಯುನೈಟೆಡ್ ಕಿಂಗ್ಡಮ್ ನೋಡಿ, ಆಪ್ಷನ್ ಎ ಯುನೈಟೆಡ್ ಕಿಂಗ್ಡಮ್. ಪ್ರಶ್ನೆ ಸಂಖ್ಯೆ 32, ಶ್ವೇತಕ್ರಾಂತಿಯ ಹರಿಕಾರ ಯಾರು ಅಂತ ಕೇಳಿದ್ದಾರೆ. ಶ್ವೇತಕ್ರಾಂತಿಯ ಹರಿಕಾರ ಸರಿಯಾದ ಉತ್ತರ ಆಪ್ಷನ್ ಡಿ ವರ್ಗೀಸ್ ಕುರಿಯನ್, ವರ್ಗೀಸ್ ಕುರಿಯನ್. ಪ್ರಶ್ನೆ ಸಂಖ್ಯೆ 33, 2014ರ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನು ಈ ಕೆಳಗಿನ ಯಾರಿಗೆ ನೀಡಲಾಗಿದೆ ಅಂತ ಕೇಳಿದ್ದಾರೆ. 2014 ನೋಡಿ ಶಾಂತಿ ನೊಬೆಲ್ ಪ್ರಶಸ್ತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮಲಾಲ್ ಯೂಸುಫ್ ಜಾಯಿ ಮತ್ತು ಕೈಲಾಸ್ ಸತ್ಯಾರ್ಥಿ. ಮಲಾಲ್ ಯೂಸುಫ್ ಜಾಯಿ ಮತ್ತು ಕೈಲಾಸ್ ಸತ್ಯಾರ್ಥಿ. ಪ್ರಶ್ನೆ ಸಂಖ್ಯೆ 34, ಒಂದು ಆಯತದ ಉದ್ದ ಮತ್ತು ಅಗಲ 8:3 ಪ್ರಮಾಣದಲ್ಲಿ ಇದೆ. ಆಯತದ ವಿಸ್ತೀರ್ಣ 96 ಚದರ ಸೆಂಟಿಮೀಟರ್ಗಳಾದರೆ ಆಯತದ ಉದ್ದ ಎಷ್ಟು ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ option C 14 centimetre. Option C 14 centimetre. ಪ್ರಶ್ನೆ ಸಂಖ್ಯೆ 35, ಅಧಿಕ ವರ್ಷ ಎಷ್ಟು ವರ್ಷಗಳಿಗೊಮ್ಮೆ ಬರುತ್ತದೆ ಅಂತ ಕೇಳಿದ್ದಾರೆ ನೋಡಿ. ಅಧಿಕ ವರ್ಷ ಎಷ್ಟು ವರ್ಷಗಳಿಗೊಮ್ಮೆ ಬರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ 4 ವರ್ಷ. ಆಪ್ಷನ್ ಬಿ 4 ವರ್ಷ. ಪ್ರಶ್ನೆ ಸಂಖ್ಯೆ 36, ಇವುಗಳಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿ ಯಾವುದು ಅಂತ ಕೇಳಿದ್ದಾರೆ. ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option D Sharavati. Option D Sharavati.
ಪ್ರಶ್ನೆ ಸಂಖ್ಯೆ 37, ಸಮುದ್ರದಲ್ಲಿ ಭಾರತದ ಸಾರ್ವಭೌಮತೆ ಎಷ್ಟು ದೂರದವರೆಗೆ ಇರುತ್ತದೆ ಅಂತ ಕೇಳಿದ್ದಾರೆ ನೋಡಿ. ಸಮುದ್ರದಲ್ಲಿ ಭಾರತದ ಸಾರ್ವಭೌಮತೆ ಎಷ್ಟು ದೂರದವರೆಗೆ ಇರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ 12 ನಾಟಿಕಲ್ ಮೈಲು, 12 ನಾಟಿಕಲ್ ಮೈಲು. ಪ್ರಶ್ನೆ ಸಂಖ್ಯೆ 38, ಕರ್ನಾಟಕದ ವಿಧಾನ ಪರಿಷತ್ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ 75 ನೋಡಿ, ಆಪ್ಷನ್ ಸಿ 75. ಪ್ರಶ್ನೆ ಸಂಖ್ಯೆ 39, ಕರ್ನಾಟಕ ರಾಜ್ಯದಲ್ಲಿ ಅತಿ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ದಾರೆ ನೋಡಿ. ಕರ್ನಾಟಕದಲ್ಲಿ ಸರಿಯಾದ ಉತ್ತರ option C Mullayanagiri, option C Mullayanagiri. ಪ್ರಶ್ನೆ ಸಂಖ್ಯೆ 40, ಗೋಕಾಕ್ ಜಲಪಾತ ಯಾವ ನದಿಗೆ ಸಂಬಂಧಿಸಿತು ಅಂತ ಕೇಳಿದ್ದಾರೆ. ಗೋಕಾಕ್ ಜಲಪಾತ ಯಾವ ನದಿಗೆ ಸಂಬಂಧಿಸಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option A Sharavati, sorry option C ಘಟಪ್ರಭಾಕ್ಕೆ ಸಂಬಂಧಿಸಿದ್ದು. ಗೋಕಾಕ್ ಜಲಪಾತ ಆಪ್ಷನ್ ಸಿ ಘಟಪ್ರಭಾಕ್ಕೆ ಸಂಬಂಧಿಸಿದ್ದು. ಪ್ರಶ್ನೆ ಸಂಖ್ಯೆ 41, ಒನಕೆ ಓಬವ್ವಳು ಚಿತ್ರದುರ್ಗದ ಕೋಟೆಯನ್ನು ಹೈದರ್ ಅಲಿಯ ಸೈನ್ಯದಿಂದ ರಕ್ಷಿಸಿದ ಕಾಲಕ್ಕೆ ಅಲ್ಲಿಯ ಪಾಳೆಗಾರ ಯಾರಾಗಿದ್ದರು ಅಂತ ಕೇಳಿದ್ದಾರೆ ನೋಡಿ. ಅಲ್ಲಿಯ ಪಾಳೆಗಾರ ಯಾರಾಗಿದ್ದರು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ ವೀರ ಮದಕರಿ ನಾಯಕ, ರಾಜ ವೀರ ಮದಕರಿ ನಾಯಕ. ಪ್ರಶ್ನೆ ಸಂಖ್ಯೆ 42, ವಾತಾವರಣದಲ್ಲಿರುವ ಓಜೋನ್ ನಾಶಕ್ಕೆ ಕಾರಣವಾಗುವ ವಸ್ತು ಯಾವುದು ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಲೋರೋಫ್ಲೋರೋ ಕಾರ್ಬನ್ ಅಂತಲೂ ಕೊಡ್ತಾರೆ. ಸರಿಯಾದ ಉತ್ತರ ಇದರಲ್ಲಿ ಆಪ್ಷನ್ ಡಿ ಕ್ಲೋರಿನ್. ಪ್ರಶ್ನೆ ಸಂಖ್ಯೆ 43, ಕರ್ನಾಟಕದ ಸೈಕ್ಲಿಂಗ್ ಕ್ಯಾಪಿಟಲ್ ಎಂದೇ ಹೆಸರಾದ ಊರು ಯಾವುದು ಅಂತ ಕೇಳಿದ್ದಾರೆ ನೋಡಿ. ಕರ್ನಾಟಕದ ಸೈಕ್ಲಿಂಗ್ ಕ್ಯಾಪಿಟಲ್ ಅಂತ ಹೆಸರಾದ ಊರು ನೋಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಜಾಪುರ ನೋಡಿ, ವಿಜಾಪುರ ಅಥವಾ ವಿಜಯಪುರ. ಪ್ರಶ್ನೆ ಸಂಖ್ಯೆ 44, ಈ ಕೆಳಗಿನವುಗಳಲ್ಲಿ ನೀಳ ತರಂಗ ಯಾವುದು ಅಂತ ಕೇಳಿದ್ದಾರೆ. ನೀಳ ತರಂಗ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ರೇಡಿಯೋ ತರಂಗ ನೋಡಿ, ಆಪ್ಷನ್ ಎ ರೇಡಿಯೋ ತರಂಗ. ಪ್ರಶ್ನೆ ಸಂಖ್ಯೆ 45, ಕೃಷ್ಣದೇವರಾಯನ ಆಮುಕ್ತಮಾಲ್ಯದ ಏನನ್ನು ವಿವರಿಸುತ್ತದೆ ಅಂತ ಕೇಳಿದ್ದಾರೆ ನೋಡಿ. ಏನನ್ನು ವಿವರಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ್ಯಾಡಳಿತ. ಏನು? ಆಪ್ಷನ್ ಸಿ ರಾಜ್ಯಾಡಳಿತ. ಪ್ರಶ್ನೆ ಸಂಖ್ಯೆ 46, ಇಸವಿ 2002ರಲ್ಲಿ ನಮ್ಮ ಸಂವಿಧಾನಕ್ಕೆ ಸೇರಿಸಲಾದ 11ನೇ ಮೂಲಭೂತ ಕರ್ತವ್ಯವನ್ನು ಏನನ್ನು ತಿಳಿಸುತ್ತದೆ ಅಂತ ಕೇಳಿದ್ದಾರೆ ನೋಡಿ. ಏನನ್ನು ತಿಳಿಸುತ್ತದೆ ಅಂತ ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ 6ರಿಂದ 14 ವರ್ಷದ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣ ನೀಡುವುದು. 6ರಿಂದ 14 ವರ್ಷದ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣ ನೀಡುವುದು. ಪ್ರಶ್ನೆ ಸಂಖ್ಯೆ 47, ಲೋಕಸಭಾ ಸದಸ್ಯನಾಗಲು ಒಬ್ಬ ವ್ಯಕ್ತಿಯು ಕನಿಷ್ಠ ಪಕ್ಷ ನೋಡಿ. ಲೋಕಸಭಾ ಸದಸ್ಯನಾಗಲು ಒಬ್ಬ ಕನಿಷ್ಠ ಪಕ್ಷ ವಯಸ್ಸು ಕೇಳಿದ್ದಾರೆ ನೋಡಿ, ಎಷ್ಟು ವರ್ಷ ಆಗಿರಬೇಕು ಅಂತ. ಸರಿಯಾದ ಉತ್ತರ ಆಪ್ಷನ್ ಎ 25 ವರ್ಷದವನಾಗಿರಬೇಕು, 25 ವರ್ಷದವನಾಗಿರಬೇಕು. ಪ್ರಶ್ನೆ ಸಂಖ್ಯೆ 48, ಜಗತ್ತಿನ ಪ್ರಥಮ ಲಿಖಿತ ಸಂವಿಧಾನವು ಯಾವ ದೇಶಕ್ಕೆ ಸೇರಿದು ಅಂತ ಕೇಳಿದ್ದಾರೆ. ಜಗತ್ತಿನ ಪ್ರಥಮ ಲಿಖಿತ ಸಂವಿಧಾನವು ಯಾವ ದೇಶಕ್ಕೆ ಸೇರಿದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಅಮೇರಿಕಾ ನೋಡಿ, ಆಪ್ಷನ್ ಎ ಅಮೇರಿಕಾ. ಪ್ರಶ್ನೆ ಸಂಖ್ಯೆ 49, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾವುದನ್ನು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾವುದನ್ನು ಕರೆಯಲಾಗುತ್ತದೆ ಅಂತ. ಸರಿಯಾದ ಉತ್ತರ option A Supreme Court, option A Supreme Court.
ಪ್ರಶ್ನೆ ಸಂಖ್ಯೆ 50, ಅನುಭವ ಮಂಟಪ ಎಂಬ ಆಧ್ಯಾತ್ಮ ಸಂಸ್ಥೆಯನ್ನು ಯಾರು ಪ್ರಾರಂಭಿಸಿದರು ಅಂತ ಕೇಳಿದ್ದಾರೆ ನೋಡಿ. ಅನುಭವ ಮಂಟಪ ಎಂಬ ಆಧ್ಯಾತ್ಮ ಸಂಸ್ಥೆಯನ್ನು ಸ್ಥಾಪಿಸಿದವರು ಅಂತ ಯಾರಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Basavanna, option C Basavanna. ಪ್ರಶ್ನೆ ಸಂಖ್ಯೆ 50, ಇವತ್ತು ಸಾಕು ಇಲ್ಲಿಗೆ. ಇವತ್ತು ಕ್ವಶನ್ ಇವತ್ತು ಇಲ್ಲಿಗೆ ಸಾಕು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ 51ರಿಂದ ನೋಡೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ KA SET, NET, JRF ಓದ್ತಿದ್ರೆ ಅವ್ರು ಕೂಡ ನಮ್ಮ ಚಾನಲ್ನ ಶೇರ್ ಮಾಡ್ಬೋದು. ಅದಕ್ಕೆ ಬೇಕಾಗಿರುವಂಥ ಮಾಹಿತಿ ನಾವು ಹಾಕ್ತಾ ಇರ್ತೀವಿ ಮತ್ತು ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ತಾ ಇದ್ದೀವಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಇದೆ ಮತ್ತು ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ಕ್ಲಾಸ್ ಕೇಳಿದ ಎಲ್ಲರಿಗೂ ಧನ್ಯವಾದಗಳು. Thank you.